Dr rajkumar ಅವರಿಗೆ ಅಸಂಖ್ಯಾತ ಅಭಿಮಾನಿಗಳಿದ್ದಾರೆ. ಅಣ್ಣಾವ್ರ ಅಭಿನಯಕ್ಕೆ ಮನ ಸೋಲದವರು ಯಾರೂ ಇಲ್ಲ. ಕುದುರೆ ಸವಾರಿಯಾಗಲಿ, ಆಕ್ಷನ್ ಸನ್ನಿವೇಶವಾಗಲಿ ಯಾವುದನ್ನ ಅಣ್ಣಾವ್ರು ಫೇಕ್ ಮಾಡಲು ಇಷ್ಟಪಡುತ್ತಿರಲಿಲ್ಲ. ಎಂತಹ ಕಠಿಣ ದೃಶ್ಯವೇ ಆಗಿದ್ದರೂ ತಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಅಭಿನಯ ಮಾಡುತ್ತಿದ್ದವರು ಡಾ.ರಾಜ್‌ಕುಮಾರ್ ಅವರು. ಅಣ್ಣಾವ್ರ ತಂದೆ ಒಬ್ಬ ಪ್ರತಿಷ್ಠಿತ ರಂಗಭೂಮಿ ಕಲಾವಿದ. ಹಿರಣ್ಯಕಶಿಪು ಪಾತ್ರವನ್ನ ಅವರು ಅತ್ಯಂತ ಅದ್ಭುತವಾಗಿ ಅಭಿನಯಿಸುತ್ತಿದ್ದರು. ತಂದೆಯಿಂದ ಸ್ಫೂರ್ತಿಗೊಂಡ ಅಣ್ಣಾವ್ರಿಗೆ ಒಂದು ಬಯಕೆ ಹುಟ್ಟಿತ್ತು, ಅಬ್ಬರದ ಹಿರಣ್ಯಕಶಿಪು ಪಾತ್ರವನ್ನ ನಿಜವಾಗಿ ಮಾಡಬೇಕು ಎಂದು. ಈ ಹಿನ್ನೆಲೆಯಲ್ಲಿ ತಯಾರಾದ ಚಿತ್ರವೇ ಭಕ್ತ ಪ್ರಹ್ಲಾದ. ಈ ಬಗ್ಗೆ ಮಾಹಿತಿ ತಿಳಿಯುವ ಮುನ್ನ ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಭಕ್ತ ಪ್ರಹ್ಲಾದ ಸಿನಿಮಾ ತೆರೆಗೆ ಬಂತು. ಅಳಿಯ ಎಸ್ ಗೋವಿಂದರಾಜು ಈ ಚಿತ್ರವನ್ನು ನಿರ್ಮಾಣ ಮಾಡಿದರೆ ವಿಜಯ್ ರೆಡ್ಡಿ ಆಕ್ಷನ್ ಕಟ್ ಹೇಳಿದ್ದರು. ಕಲೆ ಮತ್ತು ನಟನೆಯಲ್ಲಿ ಡಾ.ರಾಜ್‌ಕುಮಾರ್ ಹಾಗೂ ಪುನೀತ್ ರಾಜ್‌ಕುಮಾರ್ ಎಷ್ಟು ಬದ್ಧತೆ ಹೊಂದಿದ್ದರು ಎಂಬುದಕ್ಕೆ ಭಕ್ತ ಪ್ರಹ್ಲಾದ ಸಿನಿಮಾ ಉತ್ತಮ ಉದಾಹರಣೆ ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಭಕ್ತ ಪ್ರಹ್ಲಾದ ಸಿನಿಮಾದಲ್ಲಿ ಒಂದು ಸೀನ್ ಇಂದಿಗೂ ನೆನಪಿಗೆ ಬರುತ್ತದೆ. ಅದು ಹಿರಣ್ಯಕಶಿಪು ತಪಸ್ಸು ಮಾಡುವ ಸನ್ನಿವೇಶ. ಈ ವೇಳೆ ಹಿರಣ್ಯಕಶಿಪು ಮೈಮೇಲೆ ಹುತ್ತ ಬೆಳೆದು ಕೆಂಪಿರುವೆಗಳು ಮುಖದ ತುಂಬ ಓಡಾಡುವಂತೆ ತೋರಿಸಬೇಕಿತ್ತು. ಎವಿಎಂ ಸ್ಟುಡಿಯೋದಲ್ಲಿ ನಡೆದ ಈ ಚಿತ್ರೀಕರಣದ ವೇಳೆ ಕನ್ನಡಿ ಮೇಲೆ ಕೆಂಪಿರುವೆಗಳನ್ನು ಓಡಾಡಿಸಿ ಚಿತ್ರೀಕರಣ ಮಾಡಲು ನಿರ್ದೇಶಕ ವಿಜಯ್ ರೆಡ್ಡಿ ತಯಾರಿ ಮಾಡಿಕೊಂಡಿದ್ದರು. ಆದರೆ ಅಣ್ಣಾವ್ರು ಇದಕ್ಕೆ ಸುತಾರಾಂ ಒಪ್ಪಲಿಲ್ಲ. ಏಕೆಂದರೆ ಫೇಕ್ ಮಾಡುವುದು ಡಾಕ್ಟರ್ ರಾಜ್ಗೆ ಇಷ್ಟವಾಗಿರಲಿಲ್ಲ. ಅಣ್ಣಾವ್ರು ಯಾವಾಗಲೂ ಹೇಳುತ್ತಿದ್ದರು, ಯಾವುದನ್ನ ನಕಲಿ ಮಾಡಬಾರದು, ನಿಜವಾಗಿಯೂ ಮಾಡಿದರೆ ಮಾತ್ರ ಕಲಾವಿದರಿಗೆ ಬೆಲೆ. ಕಲೆ, ನಟನೆ ಅನ್ನೋದು ಸುಮ್ಮನೆ ಅಲ್ಲ ಎಂದು ಡಾ.ರಾಜ್‌ಕುಮಾರ್ ಕೂಡಲೇ ಹೊನ್ನವಳ್ಳಿ ಕೃಷ್ಣ ಅವರನ್ನ ಕರೆದು ಇರುವೆಗಳನ್ನ ತರುವಂತೆ ಹೇಳುತ್ತಾರೆ. ಇರುವೆಗಳನ್ನ ನೇರವಾಗಿ ನನ್ನ ಮೈಮೇಲೆ ಬಿಡಿ ಎಂದು ಅಣ್ಣಾವ್ರು ತಪಸ್ಸಿಗೆ ಕೂತೇ ಬಿಟ್ಟರು. ಬೇರೆ ದಾರಿ ಇಲ್ಲದೆ ಭಯದಿಂದಲೇ ವಿಜಯ್ ರೆಡ್ಡಿ ಶೂಟ್ ಮಾಡಿದರು. ಸುಮಾರು ಐದು ನಿಮಿಷಗಳ ಕಾಲ ಅಣ್ಣಾವ್ರ ಮುಖದ ಮೇಲೆ ದಪ್ಪ ದಪ್ಪ ಕೆಂಪು ಇರುವೆಗಳು ಓಡಾಡಿದವು. ಅಷ್ಟೇ ಅಲ್ಲ, ಮುಖದ ತುಂಬ ಕೆಂಪಿರುವೆಗಳು ಕಚ್ಚಿ ಗಾಯ ಮಾಡಿಬಿಟ್ಟಿದ್ದವು. ಶಾಟ್ ಓಕೆ ಆಗುತ್ತಿದ್ದ ಹಾಗೆ ಅಣ್ಣಾವ್ರು ಪ್ರಜ್ಞೆ ತಪ್ಪಿ ಬಿಟ್ಟಿದ್ದರು. ಕೂಡಲೇ ಇರುವೆಗಳನ್ನ ತೆಗೆಯಲಾಯಿತು. ಅನಂತರ ನೋಡಿದರೆ ಅಣ್ಣಾವ್ರ ಮುಖದ ತುಂಬ ಗಾಯಗಳಾಗಿದ್ದವು. ಇದೇ ಸಮಯಕ್ಕೆ ಶೂಟಿಂಗ್ ನಡೆಯುತ್ತಿದ್ದ ಜಾಗ ಎವಿಎಂ ಸ್ಟುಡಿಯೋಗೆ ಪಾರ್ವತಮ್ಮ ರಾಜ್‌ಕುಮಾರ್ ಬಂದು ಬಿಟ್ಟರು. ಅಣ್ಣಾವ್ರ ಮುಖದ ಮೇಲಿನ ಗಾಯಗಳನ್ನ ಕಂಡು ಪಾರ್ವತಮ್ಮ ರಾಜ್‌ಕುಮಾರ್ ಅವರಿಗೆ ದಿಗಿಲು ಬಿದ್ದಂತಾಯಿತು. ಅದು ಕೆಂಪಿರುವೆಗಳಿಂದ ಆದ ಗಾಯ ಅಂತ ತಿಳಿದು ಸೆಟ್ನಲ್ಲಿದ್ದ ಎಲ್ಲರ ಮೇಲೂ ಪಾರ್ವತಮ್ಮ ರಾಜ್‌ಕುಮಾರ್ ರೇಗಾಡಿದರು. ಅನಂತರ ಪಾರ್ವತಮ್ಮ ಅವರನ್ನ ಸ್ವತಃ ರಾಜ್‌ಕುಮಾರ್ ಅವರು ಸಮಾಧಾನ ಪಡಿಸುತ್ತಾರೆ. ಈ ಶಾಟ್ ಹೀಗೆ ಬರಬೇಕು ಅಂತ ನಾನೇ ಹೇಳಿದ್ದು, ಅವರದ್ದು ತಪ್ಪಿಲ್ಲ ಅಂತ ಪಾರ್ವತಮ್ಮ ರಾಜ್‌ಕುಮಾರ್ ಅವರನ್ನ ಅಣ್ಣಾವ್ರು ಸಮಾಧಾನ ಮಾಡಿದರು. ಅಂದ ಹಾಗೆ ಅಣ್ಣಾವ್ರ ಮುಖದ ತುಂಬ ಕೆಂಪಿರುವೆಗಳು ಓಡಾಡುವ ಸೀನ್ ಈಗಲೂ ನೋಡಿದರೆ ಮೈ ಜುಮ್ ಅನ್ನದೇ ಇರದು. ಈ ದೃಶ್ಯ ಈಗಲೂ ಭಕ್ತ ಪ್ರಹ್ಲಾದ ಚಿತ್ರವನ್ನು ನೋಡಿದಾಗ ನಿಮ್ಮನ್ನು ಶಾಕ್ ಮಾಡುತ್ತದೆ. ಏಕೆಂದರೆ ಅಣ್ಣಾವ್ರ ನಿಷ್ಠೆ, ನಿಜವಾದ ಧೈರ್ಯ ಮತ್ತು ಕಲಾವಿದನ ಪ್ರಾಮಾಣಿಕತೆ ಮಾತ್ರ ಪ್ರಪಂಚದ ಉತ್ತಮ ಕಲೆಗೆ ದಾರಿ ಮಾಡಿಕೊಡುತ್ತದೆ.
ಅಣ್ಣವರ ನಿಷ್ಠೆ, ನಿಜವಾದ ಧೈರ್ಯದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಸಿನಿಮಾ ಮಿಸ್ಟರಿ ವಿಡಿಯೋಸ್ಗಳಿಗಾಗಿ ನಮ್ಮ ಮಾಯಾವಿ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.